ಎಲ್ಲರಿಗೂ ನಮಸ್ಕಾರ, ಮುಂಜಾನೆಯ ಶುಭೋದಯ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ನಾನು ಬೆಳಗ್ಗೆ 4 ಗಂಟೆಗೆ ಎದ್ದು ಅಮಾವಾಸ್ಯೆ ಪೂಜೆ ಮಾಡ್ತಾ ಇದ್ದೀನಿ. ಯಾರೇ ಆಗಿದ್ದರೂ ಅಮಾವಾಸ್ಯೆ ಪೂಜೆ ಮಾಡಬೇಕಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು. ಅಂದರೆ ಬೆಳಗಿನ ಜಾವ 4, 4:30ಗೆ ಎದ್ದು ನಾವು ಪೂಜೆ ಸಲ್ಲಿಸಬೇಕಾಗುತ್ತೆ. ಆವಾಗಲೇ ನಾವು ಏನು ಅಂದ್ಕೊಂಡಿರ್ತೀವಿ ನಮ್ಮ ಇಷ್ಟಾರ್ಥಗಳು ಪ್ರಾಪ್ತಿಯಾಗುತ್ತೆ. ನಾನು ಕೂಡ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಬೆಳಗ್ಗೆನೇ ಬೇಗ ಎದ್ದು ಎಲ್ಲನೂ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನೀವು ನೋಡ್ತಾ ಇರ್ಬೋದು, ಕುಂಬಳಕಾಯಿ ದೀಪ ಹಚ್ಚೋಣ ಅಂತೇಳಿ ದೀಪ ಹಚ್ತಾ ಇದ್ದೀನಿ. ಈ ಒಂದು ಕುಂಬಳಕಾಯಿ ದೀಪ ಏನು ಹಚ್ತೀವಿ ನಾವು, ಇದು ಕಾಲಭೈರವೇಶ್ವರ ದೇವರನ್ನ ನೆನೆಸ್ಕೊಂಡು ಹಚ್ಚುವಂಥ ದೀಪ. ತುಂಬಾ ಒಳ್ಳೆಯದಾಗುತ್ತೆ. ನೀವು ಕೂಡ ಟ್ರೈ ಮಾಡಿ. ಪ್ರತಿ ಅಮಾವಾಸ್ಯೆಲೂ ಅಥವಾ ಪ್ರತಿ ಹುಣ್ಣಿಮೆಲೂ ನೀವೇನೇ ಒಂದು ಮನಸ್ಸಲ್ಲಿ ಅಂದ್ಕೊಂಡು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಒಂದು ಕುಂಬಳಕಾಯಿನ ತೊಗೊಂಡು ಅದನ್ನು ಎರಡು ಭಾಗ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲವನ್ನು ಹಚ್ಚಿ 108 ಬತ್ತಿ ಏನಿದೆ ಅಥವಾ 101 ಬತ್ತಿ ಬರುತ್ತೆ ಅಥವಾ 308 ಬತ್ತಿ ಸಿಗುತ್ತೆ ನಿಮಗೆ, ಅದನ್ನು ಕೂಡ ಹಚ್ಬೋದು. ನಿಮ್ಮ ಇಷ್ಟಾರ್ಥ ಹೇಗಿರುತ್ತೆ ಆ ಥರ. ಕೆಲವರು ಬರೀ ಎರಡೇ ಬತ್ತಿ ಹಚ್ತಾರೆ. ನೀವು ನಿಮ್ಮ ಇಷ್ಟ ಅನುಸಾರವಾಗಿ ಬತ್ತಿಗಳನ್ನ ಹಾಕ್ಕೊಂಡು ದೀಪ, ನಾನಿಲ್ಲಿ 301 ಬತ್ತಿಗಳನ್ನ ಹಾಕ್ಕೊಂಡು ದೀಪ ಹಚ್ಚಿದ್ದೀನಿ. ಅದಕ್ಕೆ ಎಳ್ಳೆಣ್ಣೆ ಹಾಕಿ ನಾನು ದೀಪ ಹಚ್ತಾ ಇದ್ದೀನಿ. ನೀವು ದೀಪದೆಣ್ಣೆ, ಎಳ್ಳೆಣ್ಣೆ, ತುಪ್ಪದಿಂದ ಕೂಡ ಹಚ್ಬೋದು. ನಿಮ್ಮ ಒಂದು ಏನು ಅನುಸಾರ ಇದೆ ಅದ್ರ ಮುಖಾಂತರ ನೀವು ಹಚ್ಚಿ. ಖಂಡಿತ ನನಗಂತೂ ತುಂಬಾ ವರ್ಕ್ ಆಗಿದೆ. ಇದನ್ನೆಲ್ಲ ಪೂಜೆ ಮಾಡ್ತಾ ಬಂದಿದ್ದೀನಿ ನಾನು, ತುಂಬ ವರ್ಷಗಳಿಂದ ನಾನು ಮಾಡ್ತಾ ಬಂದಿದ್ದೀನಿ. ಅಂದರೆ ಪ್ರತಿ ಅಮಾವಾಸ್ಯೆಗೂ ಅಥವಾ ಪ್ರತಿ ಹುಣ್ಣಿಮೆಗೂ ನಾನು ಹಚ್ತಾ ಬಂದಿದ್ದೀನಿ. ಏನೇ ಮಾಡಿದ್ರೂ ಕೂಡ ನಾನು ಹೇಳಿದ್ನಲ್ಲ, ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ, ಅಂದರೆ ಒಂದು 5, 5:30 ಸೂರ್ಯ ಹುಟ್ಟೋಕ್ಕಿಂತ ಮುಂಚೆಲೇ ನೀವು ಈ ಒಂದು ಪೂಜೆನ ಮಾಡಿ ಆಚೆ ಏನಿದೆ ಬಾಗಿಲು, ಮನೆ ಒಳಗಡೆ ನೀವು ಇದನ್ನು ದೀಪ ಹಚ್ಚಬಾರ್ದು. ಹಾಗಾಗಿ ಮನೆ ಆಚೆ ಏನಿದೆ ಹೊಸ್ಲಿದೆ ಅಲ್ಲ, ಆ ಒಂದು ಹೊಸ್ಲಿಗೆನೆ ನೀವು ಈ ದೀಪವನ್ನು ಹಚ್ಚಬೇಕಾಗುತ್ತೆ.
ಹಾಯ್ ಎಲ್ಲರೂ, ಏನಪ್ಪ ಬರಿತಾ ಇದ್ದೀನಿ ಅಂತ ಅನ್ಕೊತಾ ಇದ್ದೀರಾ? ಏನು ಅಂದರೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಯೂನಿವರ್ಸಲ್ಗೆ thanks ಹೇಳ್ಕೊಂಡು ಪ್ರತಿಯೊಂದನ್ನು ನಾವು ಬುಕ್ಕಲ್ಲಿ ಬರೆದಾಗ ಅದು ನಮ್ಮ ಜೀವನದಲ್ಲಿ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ನೀವು ಕೂಡ ಟ್ರೈ ಮಾಡಿ. ಅಮಾವಾಸ್ಯೆ ದಿನ ಬೆಳಗ್ಗೆ ಎದ್ದು ಏನು ನಾನು ದೀಪ ಹಚ್ಚಿದ್ದೀನಿ ಈ ಥರ ನೀವು ಕೂಡ ದೀಪ ಹಚ್ಚಿ ಕಾಲಭೈರವೇಶ್ವರ ದೇವ್ರನ್ನ ನೆನೆಸ್ಕೊಂಡು ಇದೇ ಥರ ನೀವು ಕೂಡ ದೀಪ ಹಚ್ಚಿ. ಅದಾದಮೇಲೆ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆಲೇ ನೀವು ಏನಿದೆ ನಿಮ್ಮ ಮನಸ್ಸಲ್ಲಿ ಅದನ್ನು ಆಗಿದೆ ಅನ್ನೋ ರೀತಿಯಲ್ಲಿ ನೀವು ಅದನ್ನು ಬರ್ಕೊಂಡು ಹೋಗ್ತಾ ಇದ್ದರೆ ನಿಮ್ಮ ಲೈಫಲ್ಲಿ ಎಲ್ಲನೂ ಒಳ್ಳೆಯದಾಗುತ್ತೆ ಆ್ಯಂಡ್ ಎಲ್ಲನೂ ಕೂಡ ಆಗುತ್ತೆ. ಅಂದರೆ ಯಾವ ಥರ ಬರಿಬೇಕಂದ್ರೆ, ನೀವು ನಾರ್ಮಲಾಗಿ ಫಸ್ಟು ಏನಪ್ಪ ಅಂತ ಅಂದರೆ ನೀವು ಅಂದರೆ ಅದು ಆಗಿದೆ ಅನ್ನೋ ರೀತಿ ಬರಬೇಕು. ಇವಾಗ ಒಂದು ಏನೋ ಒಂದು ಸಂಬಳ ಬರ್ತಾ ಇದೆ ಅಂದ್ಕೊಳ್ಳಿ, ಅಥವಾ ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಮನೆ ಕಟ್ಟಬೇಕು, ಆ ಥರದ್ದು ಏನೋ ಒಂದು ಆಸೆ ಇರುತ್ತೆ.
ಮನೆ ಕಟ್ಟಾಗೋಗಿದೆ, ಹಾಗಾಗಿ ಯೂನಿವರ್ಸಲ್ಗೆ thank you, ವಿಶ್ವಕ್ಕೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ, ಈ ಒಂದು ಪ್ರಕೃತಿಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ ಅನ್ನೋ ರೀತಿಯಲ್ಲಿ ನೀವು ಅದನ್ನು ಬರ್ಕೊಂಡು ಹೋಗ್ತಾ ಇರಬೇಕು. ಅಂದರೆ ಎಲ್ಲನೂ ಆಗಿದೆ ಅನ್ನೋ ರೀತಿಯಲ್ಲಿ ನೀವು ಬರ್ಕೊಂಡು ಹೋಗ್ತಾ ಇದ್ದರೆ ಖಂಡಿತವಾಗ್ಲೂ ಆ ಕೆಲಸ ಆಗುತ್ತೆ. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ. ನನಗೆ ಅಂತೂ ಇದು ತುಂಬಾ ವರ್ಕ್ ಆಗಿದೆ. ನಾನು ಯಾವಾಗಲೂ ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ನಾನು ಇದನ್ನು ಬರಿತಾ ಹೋಗ್ತಾ ಇದ್ದೀನಿ. 11 ಸಾರಿ ಅಥವಾ 55 ಸಾರಿ ಬರಿಬೇಕು. ನಾನು ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ಬರಿತೀನಿ. ಅದಾದಮೇಲೆ ಸಂಜೆ 6 ಗಂಟೆಯಲ್ಲಿ ಚಂದ್ರನ ನೋಡಿಕೊಂಡು ಒಂದು ತಟ್ಟೆಯಲ್ಲಿ ನೀರನ್ನು ಹಾಕ್ಕೊಂಡು ಅದನ್ನು ಕೂಡ ನಾವು ದೇವ್ರಿಗೆ ಪ್ರಾರ್ಥನೆ ಮಾಡಿಕೊಂಡು ಅದನ್ನು ಕೂಡ ಕುಡಿತೀವಿ. ಅದನ್ನು ಕೂಡ ನನಗೆ ವರ್ಕ್ ಆಗಿದೆ. ನೀವು ಕೂಡ ಟ್ರೈ ಮಾಡಿ. ಬುಕ್ಕಂದು ಫಸ್ಟು ಟ್ರೈ ಮಾಡಿ. ಬುಕ್ಕಲ್ಲಿ ನೀವು ಏನು ಅನ್ಕೊತೀರಾ ಅದನ್ನು ಆಗಿದೆ ಅನ್ನೋ ರೀತಿಯಲ್ಲಿ ಫಸ್ಟು ಬರ್ಕೊಂಡು ಅದಾದಮೇಲೆ ವಿಶ್ವಕ್ಕೆ thanks ಹೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನೀವು ಬರೀರಿ. ಖಂಡಿತವಾಗ್ಲೂ ನಿಮ್ಮ ಏನೇ ಒಂದು ಕೆಲಸಗಳಿದ್ರೂ ಕೂಡ ನೆಕ್ಸ್ಟ್ ಅಮಾವಾಸ್ಯೆ ಬರೋಷ್ಟರೊಳಗೆ ಅದು ಫುಲ್ಫಿಲ್ ಆಗೇ ಆಗುತ್ತೆ. ಇದು ನಾನು ವೈಯಕ್ತಿಕವಾಗಿ ಮಾಡ್ತಾ ಇರೋವಂಥದ್ದು. ನನಗೆ ತುಂಬಾ ವರ್ಕ್ ಆಗಿದೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು, ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇವತ್ತೊಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹಾಗೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye.